ಇವತ್ತಿನ ವಿಡಿಯೋದಲ್ಲಿ ಯೂಟ್ಯೂಬ್ ಡಿಲೀಟ್ ಮಾಡುವುದು ಹೇಗೆ ಎಂದು ತಿಳಿದುಕೊಳ್ಳುವ. ಮೊದಲಿಗೆ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿ, ನಂತರ ಗೂಗಲ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಗೂಗಲ್ ಅಕೌಂಟು ಲೋಡ್ ಆಗ್ತಾಯಿದೆ. ಲೋಡ್ ಆಗೋರು ಸ್ವಲ್ಪ ತಡ್ಕೊಳ್ಳಿ. ಲೋಡ್ ಆದ ನಂತರ ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಡೇಟಾ ಪ್ರೈವೇಸಿ ಉಂಟಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ನಂತರ ನೋಡಿ ಫ್ರೆಂಡ್ಸ್, ಮೇಲೆ ಸರಿಸಿ, ಮೇಲೆ ಇನ್ನೊಂದು ಸ್ವಲ್ಪ ಮೇಲೆ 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 ಹೋಗಲಿ. ನಂತರ ನೋಡಿ ಫ್ರೆಂಡ್ಸ್, ಮೇಲೆ ಹೋಗಬೇಕು. ಇಲ್ಲಿ ನೋಡಿ ಫ್ರೆಂಡ್ಸ್, ಮೇಲೆ ಇದ್ರ ಮೇಲೆ ಯಾವುದು ಮಾಡಬಾರ್ದು. ಇಲ್ಲಿ ಡಿಲೀಟ್ ಗೂಗಲ್ ಸರ್ವಿಸ್ ಇದೆಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಅದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ಇದು ನಿಮ್ಮ ಯೂಟ್ಯೂಬ್ ಚಾನಲ್ ಡಿಲೀಟ್ ಆಗುತ್ತೆ. Thank you, ಧನ್ಯವಾದಗಳು, ಶುಭ ದಿನ.